ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾರಣ ಭರತ್ ಬಂದು ಅರುಂಧತಿ ಬಗ್ಗೆ ನಿಜ ಸತ್ಯವನ್ನ ಕೂಡ ಹೇಳಿದ್ರು ನಂಬ್ತಾ ಇಲ್ಲ. ಇದನ್ನೇ ತನ್ನ ಟ್ರಂಪ್ ಕಾರ್ಡ್ ಆಗಿ ಯೂಸ್ ಮಾಡ್ಕೊಂಡಂತ ಅರುಂಧತಿ ಕರ್ಣನನ್ನ ಕರೆಸಿದ್ದೆ ತನ್ನ ಕೈಯಾರೆ ತಾನೇ ವಿಷ ಕೊಟ್ಟು ಸಾಯಿಸುವುದಕ್ಕೆ ಮುಂದಾಗ್ತಿದ್ದಾರೆ. ಯಾರ ಮಾತನ್ನು ಕೂಡ ನಂಬದಿರೋ ಕರ್ಣ ತನ್ನ ಕಣ್ಣನ್ನ ನಂಬಬೇಕಾಗದ. ಹಾಗಿದ್ರೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ತನ್ನ ತಂದೆಗೆ ಬ್ಲ್ಯಾಕ್ ರೋಸ್ ನಿಜವಾಗ್ಲೂ ಕೂಡ ಅಟ್ಯಾಕ್ ಮಾಡಿದ್ದಾರೆ ಅನ್ನೋ ವಿಷಯವನ್ನ ಭರತಿಂದ ತಿಳ್ಕೊಂಡಿದ್ದೆ. ತನ್ನ ತಂದೆ ಎಲ್ಲಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಬ್ರಹ್ಮಕುಮಾರ್ಗೆ ಹೇಳ್ತಾರೆ. ಬ್ರಹ್ಮಕುಮಾರ್ ಕೂಡ ಎಲ್ಲ ಹಾಸ್ಪಿಟಲ್ನ ಕೂಡ ಹುಡುಕ್ತಿದ್ದಾರೆ. ಜೊತೆಗೆ ಎಲ್ಲ ಒಂದು ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಜೊತೆ ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ರಾಜೇಂದ್ರ ಪ್ರಸಾದ್ ಎಲ್ಲಿದ್ದಾರೆ ಅನ್ನೋ ವಿಷಯವನ್ನ ತಿಳಿದುಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ಬ್ರಹ್ಮಕುಮಾರ್ಗೆ ಕಾಲ್ ಮಾಡಿದ್ರೆ ಆದಷ್ಟು ಬೇಗ ಬ್ರಹ್ಮಕುಮಾರ್ ಅಪ್ಪ ಎಲ್ಲಿದ್ದಾರೆ ಅನ್ನೋ ತಿಳ್ಕೊಳ್ಳಿ, ಇಂಥ ಒಂದು ಸಮಯದಲ್ಲಿ ನಾವು ಅವ್ರ ಜೊತೆ ಇರಬೇಕು, ಪರಿಸ್ಥಿತಿ ತುಂಬಾನೇ ಕ್ರಿಟಿಕಲ್ ಆಗಿರತ್ತೆ ಅಂತ ಕೂಡ ಕರ್ಣ ಹೇಳ್ತಿದ್ದಾರೆ. ಖಂಡಿತ ಬಹುಸು ಆದಷ್ಟು ಬೇಗ ಹೇಳ್ತೇನೆ ಅಂತ ಕೂಡ ಬ್ರಹ್ಮಕುಮಾರ್ ಹೇಳ್ತಿದ್ದಾರೆ. ಬಟ್ ಇದೆಲ್ಲದರ ನಡುವೆ ಅತ್ತ ಕಡೆ ಸಾಹಿತ್ಯ ಮತ್ತೆ ಪಾಪಮಜ್ಜಿ ಇಬ್ರು ಕೂಡ ಅನುರಾಧವ್ರನ್ನ ಕರ್ಕೊಂಡು ಮನೆಗೆ ಹೋಗ್ತಾರೆ. ಬಟ್ ವನಜವ್ರಂತೂ ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಕಾರಣ ಅಷ್ಟು ಬಗೆಯಿಂದ ನಿನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಮನೆಗೆ ಬರಬಾರ್ದು ಅಂತ ಹೇಳಿದ್ರು ಕೂಡ ಬಂದಿದ್ಯಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಈ ಕಡೆ ಪಾಪಮಜ್ಜಿ ಬಂದಿದೆ, ಏನ್ ಮಾತಾಡ್ತಿದ್ಯಾ, ತಲೆ ಇದೆಯಾ ನಿನ್ಗೆ ಮಾತಾಡೋಕೆ? ಅನುರಾಧ ಯಾಕೆ ಮನೆಯಿಂದ ಆಚೆ ಹೋಗ್ಬೇಕು, ನಿಜವಾಗ್ಲೂ ಹೋಗ್ಬೇಕಾಗಿರೋದು ಅರುಂಧತಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಅಣ್ಣಂಗೆ ಅಲ್ಲಿ ನಿಜವಾಗ್ಲೂ ಅಟ್ಯಾಕ್ ಆಗಿದೆ, ನೀನ್ ನೋಡಿದ್ರೆ ಇಂಥ ಮಾತುಗಳನ್ನ ಮಾತಾಡ್ತಿದ್ಯಾ ಅಂತ ಪಾಪಮಜ್ಜಿ ಹೇಳಿದಾಗ ಅಣ್ಣಂಗೆ ಏನಾಯ್ತು ಅಂತ ವನಜ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಸಾಹಿತ್ಯ ಬಂದಿದೆ, ಅಲ್ಲಿ ಮಾವನ್ ಮೇಲೆ ಅಟ್ಯಾಕ್ ಆಗಿದೆ, ಖಂಡಿತವಾಗ್ಲೂ ಮಾವನ್ ಪರಿಸ್ಥಿತಿ ಸೀರಿಯಸ್ ಇರುತ್ತ, ಮಾವಂಗೆ ಏನು ಆಗದೆ ಇದ್ರೆ ಒಳ್ಳೇದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇತ್ತ ಕಡೆ ನಿಜವಾಗ್ಲೂ ಕರ್ಣಂಗೆ ಬ್ರಹ್ಮಕುಮಾರ ಸರ್, ರಾಜೇಂದ್ರ ಪ್ರಸಾದ್ ಸರ್ ಎಲ್ಲಿದ್ದಾರೆ ಅಂತ ಗೊತ್ತಾಯ್ತು ಬಾಸು ಅಂತ ಹೇಳಿ ಲೊಕೇಶನ್ ಎಲ್ಲ ಶೇರ್ ಮಾಡ್ತಾರೆ. ತದನಂತರ ಅದೇ ಲೊಕೇಶನ್ ಇಲ್ಲಿ ಕರ್ಣ ಕೂಡ ಸಾಹಿತ್ಯಗೆ ಶೇರ್ ಮಾಡ್ತಾರೆ. ತಕ್ಷಣ ಕರ್ಣ ಅವರು ಲೊಕೇಶನ್ ಕಳಿಸಿದ್ದಾರೆ, ನಡೀರಿ ಮೊದಲು ಹೋಗೋಣ ಹಾಸ್ಪಿಟಲ್ಗೆ ಅಂತ ಹೇಳಿ ಅನುರಾಧ, ವನಜ, ಸಂಚು ಅದು ಎಲ್ಲರೂ ಕೂಡ ಪಾಪಮಜ್ಜಿ ಸಮೇತ ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಈ ಕಡೆ ಕರ್ಣ ಕೂಡ ಆಲ್ರೆಡಿ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಈ ಕಡೆ ಕರ್ಣ ರಾಜೇಂದ್ರ ಪ್ರಸಾದ್ ಗುಂಡೇಟ್ ಬಿದ್ದಿತ್ತಲ್ವಾ, ಎಲ್ಲಿ ಅಡ್ಮಿಟ್ ಆಗಿದ್ದಾರೆ, ಎಲ್ಲಿ ಆಪರೇಷನ್ ಆಗ್ತದೆ ಅಂದಾಗ ಇಲ್ಲಿ ಅಂತ ತೋರಿಸ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಬಂದಂತ ಅನುರಾಧನ ನೋಡಿದ್ದೆ ಕೆಂಡಾಮಂಡಲ ಆಗ್ಬಿಡ್ತಾರೆ. ಕರ್ಣ, ನೀವು ಯಾಕೆ ಇಲ್ಲಿಗೆ ಬಂದ್ರಿ, ಯಾರು ನಿಮ್ಮನ್ನ ಬರೋಕೆ ಹೇಳಿದ್ದು, ನಾನು ಹೇಳಿದ್ದೆ ಅಲ್ವಾ ನಿಮ್ಮ ನೆರಳು ಕೂಡ ನಮ್ಮನ್ನ ತಾಕಬಾರ್ದು ಅಂತ, ಮತ್ತ್ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಹೇಳ್ತಿದ್ದಾರೆ. ಇಲ್ಲಿ ಸಾಹಿತ್ಯ ದಯವಿಟ್ಟು ಸುಮ್ಮನಿರಿ ಕರ್ಣ ಅಂತ ಹೇಳ್ತಿದ್ರು. ಯಾಕೆ ಸಾಹಿತ್ಯ ಅವರ ಯಾಕೆ ಸುಮ್ಮನೆ ಇರಬೇಕು, ಇವ್ರನ್ನ ಯಾಕೆ ಕರ್ಕೊಂಡು ಬಂದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನೋಡಿ ಕರ್ಣ, ನಿಮ್ಗೆ ಹೇಗೆ ಅವ್ರ ತಂದೆನೋ ಹಾಗೆ ಅವ್ರ ಗಂಡ ಕೂಡ, ನೀವು ಇದನ್ನ ಕೇಳೋ ಹಕ್ಕಿಲ್ಲ, ದಯವಿಟ್ಟು ನೀವು ಸುಮ್ಮನಿರಿ, ಅವ್ರಿಗೂ ಕೂಡ ಆತಂಕ ಇರತ್ತೆ ಅಂತ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಿದ್ದಾಳೆ. ಆದ್ರೂ ಕೂಡ ಇಲ್ಲಿ ಕರ್ಣ ಸುಮ್ಮನೆ ಇರ್ತಾ ಇಲ್ಲ. ಆದ್ರೆ ನಡುವೆ ಪಾಪಮಜ್ಜಿ ಬಂದಿರುವುದನ್ನ ನೋಡಿದ್ದೆ, ಪಾಪಮ್ಮ ನೀವು ಹುಷಾರಾದ್ರ, ನೀವು ಆರಾಮಾಗಿದ್ರ, ನೀವಿಲ್ಲಿ ಅಂತ ಕೇಳ್ತಿದ್ದಾರೆ. ನನಗೇನೂ ಆಗಿಲ್ಲ ಅಂತ ಹೇಳಿ ಪಾಪಮ್ಮಜ್ಜಿ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಅನುರಾಧ ಮೇಲೆ ಕೆಂಡಕಾರಿ ಮೊದಲು ಇವರನ್ನ ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಅಲ್ಲಿಗೆ ಬರ್ತಾರೆ. ಡಾಕ್ಟರ್ ಬಂದಿದೆ, ಆಪ್ರೇಷನ್ ಆಗಿದೆ ಅಂತ ಕೂಡ ಹೇಳ್ತಾರೆ. ಹೇಗಿದ್ದಾರೆ ಡ್ಯಾಡ್, ಆಪ್ರೇಷನ್ ಆಗಿದೆ ಅಲ್ವಾ ಅಂತ ಕರ್ಣ ಕೇಳಿದಾಗ, ಖಂಡಿತ ಆಪ್ರೇಷನ್ ಆಗಿದೆ, ಬಟ್ ಅಬ್ಸರ್ವೇಷನಲ್ಲಿ ಇಡಬೇಕಾಗಿದೆ, ಈಗಲೇ ಏನೂ ಕೂಡ ಹೇಳಲಿಕ್ಕೆ ಆಗೋದಿಲ್ಲ, ತುಂಬ ಬ್ಲಡ್ ಲಾಸ್ ಆಗಿದೆ ಅಂತ ಕೂಡ ಡಾಕ್ಟರ್ ಹೇಳ್ತಾರೆ. ಅವರ ಪರಿಸ್ಥಿತಿ ತುಂಬ ಕ್ರಿಟಿಕಲ್ ಆಗಿದೆ ಅಂತ ಕೂಡ ತಿಳಿಸ್ತಿದ್ದಾರೆ. ಇದರ ನಡುವೆ ಅತ್ತ ಕಡೆ ಅರುಂಧತಿ ಮತ್ತು ಪ್ರಸನ್ನ ಇಬ್ಬರು ಕೂಡ ಇದೇನಿದು ಭರತ್ ಈ ರೀತಿ ಮಾಡಿಬಿಟ್ನಲ್ಲ, ನಮ್ಮ ವಿಷಯ ಅವನಿಗೆ ಗೊತ್ತಾಗೋಯ್ತು, ಖಂಡಿತ ಅವನು ಸುಮ್ಮನೆ ಅಂತೂ ಇರುವುದಿಲ್ಲ, ಖಂಡಿತ ಕರ್ಣನ ಹತ್ರ ಹೋಗಿ ಹೇಳೇ ಹೇಳ್ತಾನೆ, ಆಮೇಲೆ ನಮ್ಮ ಕತೆ ಮುಗ್ದೋಗುತ್ತೆ, ಇಲ್ಲ ಯಾವುದೇ ಕಾರಣಕ್ಕೂ ಭರತ್ ಕರ್ಣಂಗೆ ಹೇಳ್ದಿರೋ ಹಾಗೆ ಮಾಡಲೇಬೇಕು ನಾವು ಅಂತ ಹೇಳ್ತಿದ್ದಾರೆ. ನೋಡು ಅಕ್ಕ, ನೀನು ಕರ್ಣನ ಜೊತೆ ಬೆಳೆಸಿದ್ದೆ ತಪ್ಪಾಗ್ಬಿಟ್ಟಿದೆ, ನಿಜವಾಗ್ಲೂ ಅವನನ್ನು ಸ್ವಲ್ಪ ದೂರ ಇಡಬೇಕಿತ್ತು ಅನ್ಸತ್ತೆ ಅಂತ ಪ್ರಸನ್ನ ಹೇಳ್ತಿದ್ದಾಗೆ, ಹೌದು ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಕರ್ಣಂಗೋಸ್ಕರ ಇಷ್ಟು ಮಟ್ಟಿಗೆ ಅವನು ಜೀವ ಕೊಡೋಕ್ಕೂ ರೆಡಿ ಆಗ್ತಾನೆ ಅಂತ, ನಿಜವಾಗ್ಲೂ ನಾನು ತಪ್ಪು ಮಾಡಿಬಿಟ್ಟೆ ಅವರಿಬ್ಬರನ್ನ ಒಟ್ಟಿಗೆ ಬೆಳೆಸಿ ಅಂತ ಕೂಡ ಹೇಳ್ತಿದ್ದಾರೆ ಅರುಂಧತಿ. ನನಗಿಂತ ಹೆಚ್ಚಾಗಿ ಕರ್ಣನೇ ಜೀವ ಪ್ರಾಣ ಅಂತ ಹೇಳ್ತಿದ್ದಾನೆ, ಅವನಿಗೆ ಹೇಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅರುಂಧತಿ ಅನ್ಕೋತಾ ಇದ್ರೆ ಅಷ್ಟರಲ್ಲಿ ಆಯಿ ಅಲ್ಲಿಗೆ ಬರ್ತಾರೆ. ಆಯಿ ಬಂದಿದ್ದೆ ಭರತನ ಕಟ್ಟಾಕಿರೋದು ನೋಡಿದೆ, ಅಯ್ಯೋ ಭರತ ಯಾರು ನಿನ್ನ ಕಟ್ಟಾಕಿರೋದು ಈ ರೀತಿ, ನಾನು ಇಲ್ಲಿ ಅರುಂಧತಿ ಇರ್ತಾಳೆ ಅಂತ ಹೇಳಿದ್ಲು, ಅದಕ್ಕೆ ಬಂದೆ ಅಂತಿದ್ದಾಗೆ ಭರತ್ ಗೊತ್ತಾಗ್ಬಿಡತ್ತೆ, ಹೋ ಈ ಆಯಿಗೂ ಕೂಡ ಎಲ್ಲ ಗೊತ್ತಿದೆ ಅನ್ಸುತ್ತೆ, ಅದಕ್ಕೆ ಇಲ್ಲಿಗೆ ಬಂದಿದ್ದಾರೆ, ಇವ್ರ ಮುಂದೆ ನಾನು ನಾಟಕ ಮಾಡಲೇಬೇಕು ಅಂತ ಅನ್ಕೊಂಡಿದ್ದೆ. ನೋಡಿ ಆಯಿ ಯಾರು ನನ್ನ ಕಟ್ಟಾಕ್ಬಿಟ್ಟಿದ್ದಾರೆ, ದಯವಿಟ್ಟು ನನ್ನ ಗಂಟನ್ನ ತೆಗೀರಿ ಅಂತದಾಗೆ, ಇರು ಭರತ್ ನೀನೇನು ಯೋಚನೆ ಮಾಡಬೇಡ, ನಾನು ತೆಗಿತೀನಿ ಅಂತ ಹೇಳಿ ಕಟ್ಟಾಗಿರೋ ದಾರನ ತೆಗ್ದೇ ಬಿಡ್ತಾರೆ. ಈ ಕಡೆ ಭರತ್ thank you ಆಯಿ, ನಿಮ್ಮ ಮಗಳು ಅರುಂಧತಿಗೂ ಕೂಡ ಹಾಯ್ ಅಂತ ಹೇಳ್ಬಿಡಿ ಅಂತ ಹೇಳಿ ಅಲ್ಲಿಂದ ಹೊರಟೆ ಬಿಡ್ತಾನೆ. ಈ ಕಡೆ ಅನು ಅನು ಅಂತ ಅರುಂಧತಿ ಅಂತ ಹುಡ್ಕೊಂಡಿದ್ದೆ ಅಮ್ಮ ಬರ್ತಾರೆ, ಅಲ್ಲಿ ಭರತನ್ ಯಾರೋ ಕಟ್ಟಾಕಿದ್ರು, ಅಯ್ಯೋ ಅವ್ನಿಗೆ ಎಷ್ಟು ಕಷ್ಟಪಡ್ತಿದ್ದ ಗೊತ್ತಾ ಅಂತಿದ್ದಾಗೆ ಈ ಕಡೆ ಅರುಂಧತಿ ಮತ್ತೆ ಪ್ರಸನ್ನ ಹೋಗ್ತಾರೆ. ನೋಡಿದ್ರೆ ಅಲ್ಲಿ ಭರತ್ ಇಲ್ಲ, ನಾನೇ ಅವನ್ನ ಬಿಚ್ಚಿ ಕಳಿಸ್ಬಿಟ್ಟೆ, ಅವನು ಎಲ್ಲೋ ಹೋಗ್ಬೇಕು ಅಂತ ಹೇಳಿ ಹೋಗ್ಬಿಟ್ಟ ಅಂತಿದ್ದಾಗೆ ಎಂಥ ಕೆಲಸ ಮಾಡಿಬಿಟ್ರಿ ಆಯಿ ಅಂತ ಅರುಂಧತಿ ಹೇಳ್ತಿದ್ದಾರೆ. ಈ ಕಡೆ ಏನು ಮಾಡೋದು ಪ್ರಸನ್ನ, ನೀನು ಯಾವುದೇ ಕಾರಣಕ್ಕೂ ಭರತ್ ಕರ್ಣನ ಹತ್ರ ಹೋಗೋದಕ್ಕೆ ಬಿಡಬೇಡ, ಮೊದಲು ಹೋಗಿ ಭರತನ್ನ ತಡಿ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಪ್ರಸನ್ನ ಕೂಡ ಅವರ ಅಮ್ಮ ಆಯಿನ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಅರುಂಧತಿ ಕೂಡ ಹಾಸ್ಪಿಟಲ್ಗೆ ಹೋಗೋಣ ಅಂತ ಬರ್ತಿದ್ದಾರೆ. ಇತ್ತ ಕಡೆ ಕರ್ಣ ನನ್ನ ಅಪ್ಪಂಗೆ ಯಾರು ಈ ರೀತಿ ಮಾಡಿದ್ದು ಅಂತ ಹೇಳಿ ಕೇಳ್ತಿದ್ದಾಗೇನೆ ಅಷ್ಟರಲ್ಲಿ ಭರತ್ ಅಲ್ಲಿಗೆ ಬಂದಿದೆ, ನನಗೆ ಗೊತ್ತಿದೆ ಅಣ್ಣ ಯಾರ ಅಪ್ಪಂಗೆ ಈ ರೀತಿ ಅಟ್ಯಾಕ್ ಮಾಡಿದ್ದು, ಬ್ಲ್ಯಾಕ್ ರೋಸ್ ಯಾರು ಎಲ್ಲ ಕೂಡ ನನಗೆ ಗೊತ್ತಿದೆ ಅಂತ ಹೇಳ್ತಾನೆ. ಏನು ಮಾತಾಡ್ತಿದ್ಯಾ ಭರತ್ ನೀನು, ನಿನಗೆ ಗೊತ್ತಾ ಅಂತ ಹೇಳಿ ಇಲ್ಲಿ ಕರ್ಣ ಕೇಳ್ತಿದ್ದಾಗೆ ಹೌದು ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಮತ್ಯಾರು ಅಂತ ಕೇಳ್ತಿದ್ದಾಗೆ ಅದು ಬೇರೆ ಯಾರು ಅಲ್ಲ, ನಮ್ಮಮ್ಮ ಅರುಂಧತಿ ಅಂತ ಹೇಳ್ತಾರೆ ಭರತ. ತಕ್ಷಣ ಪಾಪಮ್ಮ ಅನು ಎಲ್ರಿಗೂ ಕೂಡ ಗೊತ್ತಾಗ್ಬಿಡತ್ತೆ ಸಾಹಿತ್ಯಗೆ ಭರತ್ಗೆ ಎಲ್ಲ ವಿಷಯ ಗೊತ್ತಾಗಿದೆ ಅಂತ.
ತಕ್ಷಣ ಕುಸಿದು ಹೋಗ್ಬಿಡ್ತಾರೆ ಕರ್ಣ. ಏನು ಮಾತಾಡ್ತಿದ್ಯಾ ನೀನು, ಹುಚ್ಚಿನ ಥರ ಆಡ್ತಿದ್ಯಲ್ಲ, ಅಮ್ಮ ಈ ರೀತಿ ಮಾಡೋಕೆ ಸಾಧ್ಯನಾ, ಏನಾಗಿದೆ ನಿನಗೆ, ಯಾರು ಹೇಳಿದ್ದು ನಿನಗೆ ಅಂತಂದರೆ, ಇಲ್ಲ ಅಣ್ಣ, ನನ್ನ ಕಣ್ಣಾರೆ ನಾನೇ ನೋಡಿದೆ, ಅಮ್ಮನೇ ಅಪ್ಪಂಗೆ ಶೂಟ್ ಮಾಡಿದ್ದು, ಜೊತೆಗೆ ಅಮ್ಮನೇ ಬ್ಲ್ಯಾಕ್ ರೋಸ್, ನಿಜವಾಗ್ಲೂ ಅಮ್ಮ ಒಳ್ಳೆಯವರಲ್ಲ, ಆಕೆ ರಾಕ್ಷಸಿ ಅಂತ ಹೇಳ್ತಾರೆ. ಎತ್ತ ಕಡೆ ಅರುಂಧತಿ ಕೂಡ ಬಂದು ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಈ ಕಡೆ ಕರ್ಣ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಅಷ್ಟರಲ್ಲಿ ಪ್ರಸನ್ನಾಗೆ ಕಾಲ್ ಮಾಡಿದ್ದೆ, ಭರತ್ ಇಲ್ಲ ಇದ್ದಾನೆ, ಎಲ್ಲ ವಿಷಯ ಕರ್ಣಂಗೆ ಹೇಳ್ತಿದ್ದಾನೆ ಅಂದಾಗ, ಅಕ್ಕ ಏನು ಮಾಡೋದು ಅಂದಾಗ, ನಾನು ಕಟ್ಟಿರೋ ಕೋಟೆ ಕುಸಿಯೋದು ತುಂಬ ಕಷ್ಟ ಇದೆ, ಬಟ್ ಒಂದೊಂದಾಗೆ ಇಟ್ಕೆ ಬೀಳತ್ತೆ, ಅಷ್ಟರಲ್ಲಿ ನಾವು ಏನು ಮಾಡಬೇಕು ಅದನ್ನು ಮಾಡಬೇಕು, ಎಲ್ಲದಕ್ಕೂ ಕೂಡ ರೆಡಿ ಮಾಡ್ಕೊ, ಯಾವುದೇ ಕಾರಣಕ್ಕೂ ಕರ್ಣನ ಬಿಡಬಾರ್ದು, ಕರ್ಣನ ಕಥೆಯನ್ನು ಮುಗಿಸ್ಬೇಕು ಅಂತ ಅರುಂಧತಿ ಹೇಳ್ತಾರೆ. ಇತ್ತ ಕಡೆ ಕರ್ಣ ಭರತ್ ಮಾತನ್ನ ನಮ್ದೆ ನಿನ್ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ಇಷ್ಟೊತ್ತಿಗೆ ಅವ್ರನ್ನ ಏನು ಮಾಡ್ತಿದ್ದೆ ಅಂತ ಗೊತ್ತಾಗ್ತಿಲ್ಲ, ಖಂಡಿತವಾಗ್ಲೂ ಅವ್ರ ನಾಲ್ಗೆನೆ ನಾನು ಕಟ್ ಮಾಡಿಬಿಡ್ತಿದ್ದೆ, ಖಂಡಿತವಾಗ್ಲೂ ಹೇಳ್ತೀನಿ ಭರತ್, ನಿನ್ಗೆ ಯಾರಾದರೂ ಹೆದರ್ಸಿದ್ರ ಬೆದರಿಸಿದ್ರ ಅದಕ್ಕೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಕರ್ಣ ಕೇಳ್ತಿದ್ರೆ, ಇಲ್ಲ ಅಣ್ಣ, ನಂಗೆ ಯಾರೂ ಹೆದರಿಸೂ ಇಲ್ಲ ಬೆದರಿಸೂ ಇಲ್ಲ, ನಾನು ಹೇಳ್ತಿರೋದು ನಿಜ, ದಯವಿಟ್ಟು ಅರ್ಥ ಮಾಡ್ಕೊ, ನಿಜವಾಗ್ಲೂ ಅಮ್ಮನೇ ಈ ರೀತಿ ಮಾಡ್ತಿರೋದು ಅಂದಾಗ ದೇವರು ಬಂದು ಹೇಳಿದ್ರು ನಾನು ನಂಬೋದಿಲ್ಲ ಅಂತ ಹೇಳಿ ತಮ್ಮನ ಮೇಲೇ ಕೈ ಮಾಡೋಕೆ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು ಮುಂದಾಗೆ ಬಿಡ್ತಾರೆ ಕರ್ಣ. ಇಲ್ಲಿ ಸಾಹಿತ್ಯ ಕೂಡ ಹೇಳ್ತಿದ್ದಾಳೆ, ಹೌದು ಅತ್ತೆನೇ ಈ ರೀತಿ ಮಾಡಿರೋದು, ಖಂಡಿತ ಅತ್ತೆ ಒಳ್ಳೆಯವರಲ್ಲ ಕರ್ಣ ಅಂತ. ಬಟ್ ಕರ್ಣ ನಂಬ್ತಿಲ್ಲ, ನಿಮಗೆಲ್ಲ ಏನಾಗಿದೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಅಣ್ಣ ನೀನು ಅನ್ಕೊಂಡಷ್ಟು ಅಮ್ಮ ಒಳ್ಳೆಯವಳಲ್ಲ ಅಣ್ಣ, ನಿನ್ನನ್ನು ಅವ್ರು ಪ್ರೀತಿ ಮಾಡೋದಿಲ್ಲ ಅಣ್ಣ, ನಿಜವಾಗ್ಲೂ ನಿನ್ನ ದ್ವೇಷಿಸ್ತಾರೆ, ಎಷ್ಟು ದ್ವೇಷಿಸ್ತಾರೆ ಗೊತ್ತಾ, ನಿನ್ನ ಮುಗಿಸುವಷ್ಟು ದ್ವೇಷಿಸ್ತಾರೆ ಅವರು ಅಂತ ಭರತ್ ಹೇಳ್ತಿದ್ರು. ಇಲ್ಲಿ ಕರ್ಣ ನಂಬ್ತಿಲ್ಲ. ಫೈನಲಿ ಅರುಂಧತಿ ತನ್ನ ಆಟವನ್ನು ಶುರು ಮಾಡ್ಕೋತಾರೆ. ಇಲ್ಲಿ ಕರ್ಣನ ತಾನು ಇರೋ ಕಡೆ ಕರೆಸ್ಕೊಂಡಿದ್ದಾರೆ, ಸಾಹಿತ್ಯ ಕೂಡ ಬಂದಿದ್ದಾಳೆ. ಇಲ್ಲಿ ಅರುಂಧತಿ ತನ್ನ ಮಗನ್ನ ನಿಜವಾಗ್ಲೂ ತನ್ನ ಮಗನೇ ಪ್ರಾಣ ಅನ್ನೋ ರೀತಿಯಲ್ಲಿ ಕರ್ಣನ ಮುಂದೆ ಬಿಂಬಿಸಿ ಜ್ಯೂಸ್ ತಗೋ ಕರ್ಣ ಅಂತ ಹೇಳಿ ಕೊಡಿಸಿದ್ದಾರೆ. ಕರ್ಣ ಅದನ್ನು ಕುಡಿತಿದ್ದಾಗೆ ನಿಜವಾಗ್ಲೂ ಕೂಡ ಕುಸಿದು ಹೋಗ್ತಿದ್ದಾರೆ, because ಅದರಲ್ಲಿ ವಿಷಯನ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ ಅರುಂಧತಿ. ಹಾಗಿದ್ರೆ ಕರ್ಣ ನಿಜವಾಗ್ಲೂ ಅಮ್ಮನ ನಿಜ ಮುಖ ನೋಡಿ ಶಾಕ್ ಆಗ್ತಿದ್ದಾರೆ.